ನಮಸ್ಕಾರ, ನಿಮ್ಮ ಹುಡುಗ ಕೊಟ್ಟ ರಾಜಣ್ಣ. ಇವ್ರ ಹೆಸರು ಕೊಟ್ಟಜ್ಜ ಅಂತ, ನಮ್ಮೂರು. ಡಾಕ್ಟರ್ ರಾಜ್ಕುಮಾರ್ನ ಅಭಿಮಾನಿ. ಕಣ್ಣು ಎರಡು ಆಪರೇಷನ್ ಆಗಿದೆ. ಯಾಕ ಕವರು ಕವರು ಕಾಣಿಸಲ್ಲ, ಕಣ್ಣುಡ್ಕ ಬೇಕು ಅಂತ ಹೇಳಿದ್ರು. ಅದಕ್ಕೆ ಸಿರಾಕ್ ಹೋಗ್ತಾ ಇದೀವಿ ಸ್ನೇಹಿತರೆ.
ಆಗೈತೆ. ಅದರಿಂದ ಎರಡು ಕಾಮನ್.
ಎಲ್ಲಿ ಆಪರೇಷನ್ ಆಗಿದ್ದು? ಅದಕ್ಕೆ ಕನ್ನಡಕ ಚೆಕ್ ಮಾಡಿದ್ದು. ಅದು ಕುಡಿದ್ರೆ ಏನು ಸಾಯಲ್ಲ ತಾತ. ನಮ್ಮ ಅನ್ನ ನೀರು ಕೂಡ ಕುಡಿಯೋದ್ರು ನಾವು ಸಾಯೋದಿಲ್ಲ. ನೀನು ಕುಡಿ, ಏನ್ ಕುಡಿಯೋದಿಲ್ಲ, ಸಾಯೋದಿಲ್ಲ ನೀನು. ಗೊತ್ತಾಯ್ತು? ಸ್ವಲ್ಪ ತರಕಾರಿ ಜಾಸ್ತಿ ಉಪಯೋಗಿಸು, ಸೊಪ್ಪು.
ಚೆನ್ನಾಗಿ ಕಾಣ್ತದ ಇವಾಗ?
ಕಾಣ್ತದೆ.
ನಮಸ್ಕಾರ, ನಿಮ್ಮ ಹುಡುಗ ಕೊಟ್ಟ ರಾಜಣ್ಣ, ನಮ್ಮೂರಿನ ಕೊಟ್ಟಾಜಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ. ಮೊನ್ನೆ ಒಂದು ಹಾಡನ್ನು ಸಹ ಹೇಳ್ಸಿದ್ದೆ. ಯಾಕ ರಾಜಣ್ಣ ಕಣ್ಣು ಸ್ವಲ್ಪ ಕವರ್ ಕವರ್ ಆಗುತ್ತೆ, ಎರಡು ಆಪರೇಷನ್ ಮಾಡಿಸ್ಕೊಂಡಿದ್ದೆ, ಒಂದು ಕಣ್ಣುರ್ಕ ಕೊಡ್ಸು ಅಂದರು. ಇವತ್ತು ಸಿರಾಕ್ ಕರ್ಕೊಂಡೋಗಿ ನಮ್ಮ ಕೊಟ್ಟಾಜ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಯವರ ಒಂದು ಕಲೆಗೆ ಒಂದು ಬೆಲೆ ಕೊಟ್ಟು, ವಯಸ್ಸಾಗಿತ್ತು, ಆದ ಹೋಗಿ ಸಿರಾಕ್ ಕರ್ಕೊಂಡೋಗಿ ಚೆಕ್ ಮಾಡಿಸಿ ಕಣ್ಣುರ್ಕ ಕೊಡ್ಸಿದ್ದೀನಿ. ತಾತ, ಕಣ್ಣು ಚೆನ್ನಾಗಿ ಕಾಣಿಸುತ್ತಾ?
ಚೆನ್ನಾಗಿ ಕಾಣ್ತದೆ.
ಹಾಂ, ಓಕೆ. ಸ್ನೇಹಿತರೆ, ಈ ಕಣ್ಣಿನ ಚೆಕಪ್ ಮಾಡುವಂಥ ಆಸ್ಪತ್ರೆ ಮತ್ತು ಇದಿರುವುದು ಗೌರ್ಮೆಂಟ್ ಆಸ್ಪತ್ರೆ ಮುಂಭಾಗ ರಂಗನಾಥ ಕಾಲೇಜಿನ ಅಪ್ಟೇರ್ನಲ್ಲಿ. ಇವರ ಹೆಸರು ಈರಣ್ಣ ಡಾಕ್ಟರ್ ಅಂತ. ಕಣ್ಣಿನ ಸಮಸ್ಯೆ ಏನೇ ಇದ್ರೂ ಹಿರಿಯ ನಾಗರಿಕರು ಬಂದಾಗ ತಂದೆ ತಾಯಿಗಳಂತೆ ಸ್ಮೂತಾಗಿ ನಿಧಾನಾಗಿ ಅರ್ಥ ಆಗುವಂತೆ ಕಣ್ಣಿಗೆ ಒಂದೊಂದು ಗ್ಲಾಸನ್ನು ಇಟ್ಟು ಮಿಷಿನಲ್ಲಿ ಚೆಕ್ ಮಾಡಿ ಈ ಕಣ್ಣಿಗೆ ಯಾವುದು ಗ್ಲಾಸ್ ಹಾಕಿದ್ರೆ ಕಾಣುತ್ತದೆ ಎಂದು ಅರ್ಥಪೂರ್ಣವಾಗಿ ಒಂದು ಗ್ಲಾಸ್ ಕೊಡುವಂಥ ಮತ್ತು ಕನ್ನಡಕ ಕೊಡುವಂಥ ವ್ಯವಸ್ಥೆಯನ್ನು ನಿಖರವಾದ ಬೆಲೆಯಲ್ಲಿ ಕೊಡ್ತಾರೆ. ಹಾಗೆ ಕಣ್ಣಿಗೆ ಸಮಸ್ಯೆ ಏನೇ ಇದ್ರೂ ಸಹ ಒಂದು ಟ್ರೀಟ್ಮೆಂಟು ಸಹ ಒಂದು ಆಯಿಲ್ಮೆಂಟ್ ಆಗಲಿ ಇನ್ನೊಂದಾಗಲಿ ಕೊಡ್ತಾರೆ. ಹಾಗೆ ನಾನು JDS ಪಕ್ಷದ ಹಿರಿಯ ಮುಖಂಡರು ಹಾಗೂ ಸಿರಾ ತಾಲೂಕಿನ ಬಡವರ ಬಂಧು, ನಗುಮುಖದ ಒಡೆಯ, ದೀನದಲಿತರ ಆಶಾಕಿರಣ ಎಂದು ಹೆಸರಾದಂಥ ಹಾಗಲೂರು ಆರ್ ಉಗ್ರೇಶ್ ಅವರ ಅಭಿಮಾನಿ. ನಾನು ಅವರ ಅಭಿಮಾನಿಯಾಗಿ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಇದೆ. ಯಾಕಂದರೆ ಅವರು ತಾಲೂಕಲ್ಲಿ ಎಂತೆಂಥ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ. ನಂದೊಂದು ಸಣ್ಣ ಕೆಲಸ ಅಷ್ಟೇ ಸ್ನೇಹಿತರೆ.